ವೀಸಾ ಉಲ್ಲಂಘಿಸಿ ಅಕ್ರಮವಾಗಿ ನೆಲೆಸಿರುವವರನ್ನ ಪತ್ತೆ ಹಚ್ಚಲು ಯುಎಇ ಸರ್ಕಾರ ಹೊಸ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಅಳವಡಿಸಲು ಮುಂದಾಗಿದೆ. ದುಬೈನ Federal Authority for Identity, Citizenship, Customs and Ports Security ವಿಶೇಷವಾಗಿ ವಿನ್ಯಾಸಗೊಳಿಸಿದ ಎಐ ಆಧಾರಿತ ಸ್ಮಾರ್ಟ್ ತಪಾಸಣಾ ಎಲೆಕ್ಟ್ರಿಕ್ ಕಾರನ್ನ ಜಿಟೆಕ್ಸ್ ಗ್ಲೋಬಲ್ ಟ್ವೆಂಟಿ ಟ್ವೆಂಟಿ ಫೈವ್ ಮೇಳದಲ್ಲಿ ಅನಾವರಣಗೊಳಿಸಲಾಗಿದೆ. ಈ ವಿನೂತನ ಕಾರು ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ದುಬೈನ ರಸ್ತೆಗಿಳಿಯಲು ಸಿದ್ಧವಾಗಿದ್ದು, ನಂತರ ಯುಎಇಯಾದ್ಯಂತ ಕಾರ್ಯಾಚರಣೆ ಆರಂಭಿಸಲಿದೆ. ಈ ಎಲೆಕ್ಟ್ರಿಕ್ ಸ್ಮಾರ್ಟ್ ಕಾರು ಸಂಪೂರ್ಣವಾಗಿ ಎಐ ತಂತ್ರಜ್ಞಾನದೊಂದಿಗೆ ಕಾರ್ಯನಿರ್ವಹಿಸಲಿದೆ. ಇದರ ಪ್ರಮುಖ ವಿಶೇಷತೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸೆರೆ ಹಿಡಿಯುವ ಸಾಮರ್ಥ್ಯ ಹೊಂದಿರುವ ಆರು ಹೈ ರೆಸಲ್ಯೂಷನ್ ಕ್ಯಾಮೆರಾಗಳು. ಈ ಕ್ಯಾಮೆರಾಗಳು ಹತ್ತು ಮೀಟರ್ ದೂರದವರೆಗೆ ಇರುವ ಜನರ ಮುಖಗಳನ್ನು ಸೆರೆ ಹಿಡಿಯುತ್ತವೆ. ಎಐ ಬಳಸಿ ಕಾರು ಸಂಚರಿಸುವಾಗ ವೀಸಾ ಅಥವಾ ರೆಸಿಡೆನ್ಸಿ ನಿಯಮಗಳನ್ನು ಉಲ್ಲಂಘಿಸಿದವರನ್ನ ಗುರುತಿಸಿ ತಪಾಸಣಾ ಅಧಿಕಾರಿಗೆ ತನ್ನದೇ ಆದ ಡ್ಯಾಶ್ ಬೋರ್ಡ್ ಮೂಲಕ ಹೀಟ್ ಮ್ಯಾಪ್ಗಳೊಂದಿಗೆ ಎಚ್ಚರಿಕೆ ಸಂದೇಶವನ್ನು ರವಾನಿಸುತ್ತದೆ. ಬಳಿಕ ಕಾರಿನಲ್ಲಿರುವ ಅಧಿಕಾರಿಗಳು ಆ ವ್ಯಕ್ತಿಯ ದಾಖಲೆಗಳನ್ನು ಪರಿಶೀಲಿಸಿ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕದಲ್ಲೇ ಯುಎಇಯಲ್ಲಿ ಮೂವತ್ತೆರಡು ಸಾವಿರಕ್ಕೂ ಹೆಚ್ಚು ವೀಸಾ ಉಲ್ಲಂಘನೆ ಪ್ರಕರಣಗಳು ಪತ್ತೆಯಾಗಿದ್ದವು. ಹೀಗಾಗಿ ಅಕ್ರಮವಾಗಿ ನೆಲೆಸಿರುವವರನ್ನ ಪತ್ತೆ ಹಚ್ಚುವ ವೇಗವನ್ನು ಹೆಚ್ಚಿಸಲು ಮತ್ತು ತನಿಖಾ ಪ್ರಕ್ರಿಯೆಯನ್ನು ಸುಲಭಗೊಳಿಸಲು ಈ ಸ್ಮಾರ್ಟ್ ಕಾರಿನ ಬಳಕೆ ನಿರ್ಣಾಯಕವಾಗಲಿದೆ. ಈ ಅತ್ಯಾಧುನಿಕ ಎಐ ಸ್ಮಾರ್ಟ್ ತಪಾಸಣಾ ಕಾರು ಯುಎಇಯ ಭದ್ರತಾ ಮತ್ತು ಗಡಿ ನಿಯಂತ್ರಣ ವ್ಯವಸ್ಥೆಯಲ್ಲಿ ಮಹತ್ವದ ಹೆಜ್ಜೆಯಾಗಲಿದೆ.